ಏನ್ ಮಾಡ್ಬೇಕ್ರಿಪ್ಪ ಅವ್ರ?
ಆ ರೀತಿಯಿಂದ ಜ್ವಾಕಿ ಮಾಡಿರ್ತಕ್ಕಂಥ ಅಣ್ಣನಿಗೆ ಯಾವ ಸಂದರ್ಭದೊಳಗೆ ತಾ ಸಹಾಯ ಮಾಡಿ ಅಣ್ಣ ಹಿಂಗ ಆಗ್ತಿರ್ತಕ್ಕಂಥ ಕಷ್ಟದೊಳಗೆ ಭಾಗಿಯಾಗಿರ್ತಕ್ಕಂಥ ಆಗಿರ್ತಾವ ಅಂತಕ್ಕಂಥ ವಿಷಯಗಳನ್ನ ಇವ್ರು ಎತ್ತಿ ಇವ್ರು ಮಾತಾಡ್ಬೇಕು.
ಹೌದ್. ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಇನ್ನು ಏನಪ್ಪಾ ಅಂತ ಕೇಳಿದ್ರೆ ನೀವು ಹಾಡ್ತಿರ್ತಕ್ಕಂಥ ಹಾಡುಗಳು ಒಂದೇ
ಟೈಮ್ ಜಗಬೇಕಲ್ಲ ಹಂಗ ಭಾಳ ಕುಟ್ಟಿ ಹೋಗತ್ತದ.
ಇಲ್ಲ. ಯಾಕಂದ್ರೆ ಒಂದ್ ಎರಡು ಹಾಡಕ್ಕೆ ಹೆಚ್ಚಿಗೆ ಹಾಕ ಒಂದ್ ಎರಡು ಸಂದ್ ಹೆಚ್ಚು ಬರ್ತಾವ ಇಷ್ಟ.
ಹ್ಞೂ, ಅಲ್ಲಿ ತ್ರಾಸ ಆಗತ್ತದ್ರಿ.
ಹಾ, ಇಷ್ಟ ಒಂದಿನ ತ್ರಾಸ ಆಕೈತಿ ಅಷ್ಟ. ಆದ್ರೆ ನಿಮ್ಮ ಹಾಡ ಕೇಳ್ಬೇಕನ್ನೋ ಅಪೇಕ್ಷೆ ಅವ್ರಿಗೆ ಐತಿ. ಅದಕ್ಕೆ ಡಬಲ್ ಹಾಡಾಕತ್ತಂದ್ರ ಬ್ಯಾಸರಕ್ಕವಂತ ಈಗಾಗಲೇ ಹೇಳ್ಯಾರ.
ಏನ್ಲ ಬಣ್ಣ ಹಂಗ ನೋಡಿ ಹಂಗ ಸ್ವಾಮಿ ಬೇಜಾರು.
ಹಾ, ಅದಕ್ಕೆ ಹೊಳ್ಳೆ ಒಂದೇ ನುಡಿ ಒಳಗೆ ಹಾಡು ದಯಮಾಡಿ ಟೈಮ್ ಬಾಳ್ ಗಳಿಬೇಡ್ರಿ.
ಆಯ್ತು ಸರ್.
ಅದಕ್ಕೆ ಮಾತಾಡ್ತಿರ್ತಕ್ಕಂಥ ಮಾಸ್ತರ್ಗಳಿಗೆ ವಿಷಯಕ್ಕೆ ಅನುಗುಣವಾಗಿ ಆ ಸಂದರ್ಭ ತಕ್ಕಂಗನ ಅಣ್ಣ ತಂಗಿ ವಿಷಯ ಇವತ್ತು ಬೆಳೆಸಾಡ್ಬೇಕು ಎರಡು ಮೇಳವರು
ಹೌದು ಸರ್, ಅಣ್ಣದ ಹೇಳಿದ್ರು.
ತಮ್ಮ ಹಾಕಿಲ್ಲ, ಅದಕ್ಕೆ ಅದ್ರಾಗ ನೀನು ಹೇಳ್ಬೋದು.
ಹೌದು ಹೌದು, ಆಯ್ತು ಆಯ್ತು ರೀಪ್ಪ. ಹಾ, ಶುರು ಮಾಡಿ ಚಾಲು.
ಎಲ್ಲ ಬೆಳೆಸ್ಯಾರ.
ಹೌದು.
ಇಲ್ಲೊಂದೇನು ಹೊಸ ಕೊಡಕತ್ತೀವಪ್ಪ ಅಂತ ಕೇಳಿದ್ರೆ ಗಂಡ ಹಾಡ್ತಿರ್ತಕ್ಕಂಥ ಕಲಾವಂತರು
ಏನ್ರಿಪ್ಪ? ಹಾ ಹಾ, ಯಾರ್ರೀಪ್ಪ?
ತಂಗಿಗಾಗಿ ಅಣ್ಣ ಏನು ಮಾಡ್ಯಾನ, ತ್ಯಾಗ ಮಾಡ್ಯಾನ.
ಹೌದ್. ಹಾ. ಹೌದ್.
ಯಾಕಪ್ಪ ಅಂತಂದ್ರೆ ಇವತ್ತು ನೋಡು, ಒಂದ್ ಊರೊಳಗೆ ಇಬ್ರು ಸತಿಪತಿ ತೀರ್ಕೊಂಡ್ರಪ್ಪ ಅಂತಂದ್ರ ಅಣ್ಣ ಮತ್ತ ತಂಗಿ ಉಳಿದಿರ್ತಂದ್ರ ಆ ಅಣ್ಣ ಆಗಿರ್ತಕ್ಕಂಥ ಕೂಲಿ ನಾಲಿ ಮಾಡಿ ಆ ತಂಗಿನ ಓದಿಸಿ ವಿದ್ಯಾವಂತರನ್ನಾಗಿ ಮಾಡಿ ಆಕೆ ಒಂದು ಸ್ಥಾನಕ್ಕೆ ನಿಲ್ಲಿಸಬೇಕಾದ್ರೆ ಅಣ್ಣಿಗೆ ಯಾವ ರೀತಿ ತ್ರಾಸ ಆಗ್ಯದ ಏನಾಗ್ಯದ ಅಂತಕ್ಕಂಥದ್ದು ಗಂಡ ಹಾಡ್ತಿರ್ತಕ್ಕಂಥ ಕಲಾವಂತರು ಎತ್ತಿ ಹೇಳ್ಬೇಕು ಇವತ್ತಿನ ದಿವಸ.
ಹಾ ಹಾ, ಏನಾಗ್ತದ್ರೀಪ್ಪ? ಹಾ ಹಾ, ತಂಗಿ. ಹೌದ್. ಹೌದು. ಹೌದ್ ಹೌದ್ರಿಪ್ಪ.
ಇನ್ನ ಈ ಹೆಣ್ಣು ಹಾಡ್ತಿರ್ತಕ್ಕಂಥ ಕಲಾವಂತರು.
ಹೌದ್. ಹಾ ಹಾ.